ಸರ್, ನೀವು ಇವತ್ತು ಸಮಿತಿ ಮುಂದೆ ಹಾಜರಾಗಿದ್ರಿ, ಎಷ್ಟೊತ್ತು ನಡೀತು, ಏನ್ ಹೇಳಿದ್ರಿ, ಅವ್ರು ಏನ್ ಹೇಳಿದ್ರು?
ಸರ್, ಈಗ
ಮತ್ತು ಮಧ್ಯಾಹ್ನ 12:15ಕ್ಕೆ ನಮ್ಮ ಅಧ್ಯಕ್ಷರು ಏನದಾರೆ ಒಂದು ಭೇಟಿಯಾಗಿದ್ದೆ. ಎಲ್ಲ ವಿವರಣೆಗಳನ್ನು ಸುಮಾರು 1 ಗಂಟೆ 15 ನಿಮಿಷ ನಾನು ಸವಿಸ್ತಾರವಾಗಿ ಎಲ್ಲ ಹೇಳಿದ್ದೇನೆ. ಎಲ್ಲ ಅವರು ಸಂಪೂರ್ಣವಾಗಿ ನಮ್ಮ ಹೇಳಿಕೆಗಳನ್ನು ಎಲ್ಲನೂ ಅವರು ಸ್ವೀಕಾರ ಮಾಡಿದ್ದಾರೆ. ಮುಂದಿನ ವಿಚಾರವನ್ನು ತಿಳಿಸ್ತೀನಿ ಅಂತ ಹೇಳಿದ್ದಾರೆ.
ಅವ್ರೇನ್
ಸರ್, ಏನು ಉತ್ತರ ಕೊಟ್ರಿ ಸರ್? ಶೋಕಾಸ್ ನೋಟಿಸ್ ಏನು ಏನು ಹೈಲೈಟ್ಸ್
ಏನು ಉತ್ತರ ಮುಂಜಾನೆ ಹೇಳಿಬಿಟ್ಟೇನಲ್ಲ, ರವೆ ಉತ್ತರಗಳು
ಹೇಳಿ ಸರ್. ಈಗ
ಈಗ 6 ಪುಟಗಳಂತ ಹೇಳಿದ್ರಿ ಸರ್, ಪ್ರಮುಖವಾಗಿ ಏನೆಲ್ಲ ಅಂಶಗಳಿತ್ತು ಅಂತ?
ಇಲ್ಲ, ಎಲ್ಲ ಅಂಶಗಳು ಮುಂಜಾನೆ ಹೇಳಿನಿ. ಈಗ ಎಲ್ಲ ಇಲ್ಲಿ ಹೇಳಿದ್ದೇನೆ, ಅಲ್ಲಿ ಹೇಳಿದ್ದೀನಿ, ಇನ್ನಷ್ಟು ವಿವರವಾಗಿ ಹೇಳಿದ್ದೀನಿ. ಅವರೆಲ್ಲರೂ ಶಿಸ್ತು ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಅದನ್ನು ಗಮನಕ್ಕೆ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ಹೇಳಿದ್ದಾರೆ.
ಅವರು ಅಂದ್ರೆ ಅವ್ರು ನಿಮಗೆ ಅಂದ್ರೆ ಸ್ಪಂದನೆ ಹೇಗಿತ್ತು? ಯಾಕಂದ್ರೆ ನಿಮ್ಮ ಅಸಮಾಧಾನವನ್ನ ಹೊತ್ಕೊಂಡು ನೀವು ಹೋಗಿದ್ದ ಅವ್ರ ಮುಂದೆ ಶೋಕಾಸ್ ನೋಟಿಸ್ ಸ್ವರೂಪದಲ್ಲಿ ಅವರ ಸ್ಪಂದನೆ ಹೇಗಿತ್ತು?
ಅವ್ರ ಸ್ಪಂದನೆ ಪಕ್ಷದ ಹಿತದೃಷ್ಟಿಯಿಂದ ಏನೇನು ಆಗಬೇಕು, ಯಾವ ರೀತಿ ಮುಂದಿನ ದಿವಸಗಳಲ್ಲಿ ವಕ್ಫ್ ಹೋರಾಟ ಏನು ಮಾಡ್ತಾ ಇದ್ದೀವೋ ಅದ್ರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಈ ಹಿಂದುತ್ವ, ವಕ್ಫು, ಕಾಂಗ್ರೆಸ್ ವಿರುದ್ಧ ತಮ್ಮ ಹೋರಾಟ ಮುಂದುವರ್ಸ್ರಿ ಅಂತ ಹೇಳಿದ್ರು.
ಮುಂದುವರ್ಸಿ ಅಂತ, ಇದೇ ರೀತಿ ಹೋರಾಟ ಮುಂದುವರ್ಸಿ ಅಂತ ಹೇಳಿದ್ರು ಸರ್.
ಇದೇ ರೀತಿ ರೀ, ಮತ್ಯಾವ ರೀತಿ ರೀ?
ಅಂದ್ರೆ ಪಕ್ಷದ ವೇದಿಕೆಯಲ್ಲಿ ಈಗ ಅಧ್ಯಕ್ಷರ ಜೊತೆಗೆ ಹೋಗ್ಬೇಕು ಅನ್ನೋದು ಹೇಳಿದ್ರೆ ಅಥವಾ ಹೇಗೆ ಸರ್?
ಅಂದ್ರೆ ನೀವೀಗೇನೀಗ
ಇಲ್ಲ, ಈಗ ನೀವು ಏನು ಹೋರಾಟ ಮಾಡ್ತಾ ಇದ್ದೀರಿ, ಒಳ್ಳೆ ಹೋರಾಟ. ಇಡೀ ದೇಶದಲ್ಲೇ ಕರ್ನಾಟಕ ವಕ್ಫ್ ವಿಷಯದಲ್ಲಿ ಬಹಳ ಗಂಭೀರವಾಗಿ ತಗೊಂಡು ಪ್ರವಾಸ ಮಾಡಿ ಏನು ವರದಿ ಕೊಟ್ಟಿದ್ದೀರಿ, ನಿಜಕ್ಕೂ ಪ್ರಶಂಸನೀಯ ಇದೆ. ಇದು ಬಹಳ ಅವಶ್ಯಕತೆ ಇತ್ತು ಮತ್ತು ಹಿಂದುತ್ವ ಅವಶ್ಯ ಇದೆ. ಅದ್ರ ಜೊತೆಗೆ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಬಗ್ಗೆ ಹೆಚ್ಚು ಅದ್ರ ಕಡೆ ಆದ್ಯತೆ ಕೊಡಿ, ಪಕ್ಷದ ಆಂತರಿಕ ವಿಚಾರದಲ್ಲಿ ಆದ್ಯತೆ ಕೊಡಬೇಡಿ ಅಂತ ಹೇಳಿ.
ಅಂದ್ರೆ ವಂಶವಾದದ ವಿರುದ್ಧ ಮಾತಾಡಬೇಡಿ ಅಂದ್ರ?
ಯಾವುದು ನೋಡ್ರಿ, ಯಾವ ಏನ್ ಮಾತಾಡ್ರೆ ಅಲ್ಲಿ ಒಳಗೆ ನಾವು ಮಾತಾಡಿ ಏನೇನು ನಿಮಗ ಕೊಡಬೇಕು ಅದನ್ನ ನಾವು ಕೊಡ್ತೀವಿ.
ವಂಶವಾದದ ವಿರುದ್ಧ. ಹಾ ಸರ್.
ಏನು ಒಳಗೆ ಏನ್ ಹೇಳ್ಯಾರ ಅದನ್ನು ಮನಸ್ಸಿನಾಗ ಇಟ್ಕೊಂಡು ಕೆಲಸ ಮಾಡ್ತಾರೆ.